ನಿ ಸ ರೆ ಮ ಗ ರಿ ಸ ನಿ ಸ ರೆ ಮ ಪ ನಿ ದ ಪ ಮ ಪ ನಿ ಸ ರೇ ನಮ್ಮ ಕರ್ನಾಟಕ ರಾಜ್ಯ. ಪ ನಿ ಸ ರೆ ಮ ಗ ರಿ ಸ ನಿ ಸ ರೆ ಮ ಪ ನಿ ದ ಪ ಮ ಪ ನಿ ಸ ರೇ ನಮ್ಮ.
ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ NKRTV Kannada, AnuAnuvinaluKannadathana. ಇದು ನಿಮ್ಮೆಲ್ಲರ ನೆಚ್ಚಿನ ಕಾರ್ಯಕ್ರಮ ಡಾಕ್ಟರ್ ಸಿನಿಮಾ. ಡಾಕ್ಟರ್ ಸಿನಿಮಾ ಅಂದಮೇಲೆ ನಮ್ಮ ಜೊತೆ ಎಂದಿನಂತೆ ನಮ್ಮ ಡಾಕ್ಟ್ರು ಗಣೇಶ್ ಕಾಸರಗೋಡು ಇದ್ದಾರೆ. ಅವ್ರನ್ನ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ಳೋಣ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ನಮಸ್ತೆ. ನಾನು thank you, thank you. ಈ ಸಿನಿಮಾದ ಇದರಲ್ಲಿ ಕಥೆಯಲ್ಲಿ ಮುಳುಗೋಗ್ಬಿಟ್ಟಿದ್ದೀನಿ, ಅದರ ಬಗ್ಗೆನೇ ಯೋಚನೆ ಮಾಡ್ತಾಯಿದ್ದೀನಿ.
ಅಂದರೆ ಜನರಿಗೊಂದ್ಸಲ ಹೇಳ್ಬಿಡೋಣ ಸರ್.
ಚಂದ್ರಚಕೋರಿ ಖಂಡಿತ ಖಂಡಿತ, ಎಸ್
ಜನರೇ ಆ್ಯಕ್ಚುಲಿ ವೀಕ್ಷಕರೇ, ಇವತ್ತು ನಾವು ಚಂದ್ರಚಕೋರಿನ ಮತ್ತೊಮ್ಮೆ ಇನ್ನಷ್ಟು ಮಾಹಿತಿಗಳನ್ನು ನಿಮಗೆ ತಲುಪಿಸುವಂಥ ಕಾರ್ಯಕ್ರಮ ಇವತ್ತಿನ ಸಂಚಿಕೆಯಲ್ಲಾಗತ್ತೆ. ಡಾಕ್ಟ್ರೇ, ಚಂದ್ರಚಕೋರಿ ಕಳೆದ ಸಂಚಿಕೆಯಲ್ಲಿ ಬಹಳಷ್ಟು ವಿಷಯಗಳು ಮಾತಾಡಿದ್ವಿ, ಈಗ ಇನ್ನಷ್ಟು ವಿಷಯಗಳು ಮಾತಾಡಬೇಕು.
ಎಸ್. ಒಳ್ಳೆ ಗಾಯಕ ಅಂತ ನನಗೆ ಅನಿಸಿದೆ.
ನಾನಾ ಸರ್? ನಾನಾ
ಹಾಂ, ಶುರು ಮಾಡ್ಬೋದು.
ಸೊ ಆ್ಯಕ್ಚುಲಿ ಸರ್, ಅದೇ ನಾನು ಹೇಳ್ತಿದ್ದೆ ಅಲ್ವಾ ನಿಮಗೆ, ಇದರಲ್ಲಿ ಬರೀ ಒಂದು ಸಾಂಗ್ ಅಲ್ಲ ಸರ್, 2-3 ಸಾಂಗು ನನ್ನ ಫೇವ್ರೇಟು.
ನಿತೀಶ್. ಹ್ಞೂ, ಎಲ್ಲ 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 ಅದನ್ನೇ ಹೇಳಿದ್ದು. ಹಾಡು ನೋಡೋದು ಕೇಳೋದು ಮಾತ್ರ ಅಲ್ಲ, ನೋಡಲಿಕ್ಕಿದೆ ಅಂತೇಳಿ
ಖಂಡಿತವಾಗ್ಲೂ ಸರ್, ಖಂಡಿತ
ಅಂಥ ಅದ್ಭುತ ಕ್ರಿಯೇಟ್ ಮಾಡಿದ್ದಾರೆ ಫ್ರೇಮ್. ಅದು ಸುಮ್ಮನೆ ನೋಡ್ತಾ ಇದ್ದರೆ ಸಿನೆರಮದಲ್ಲೇ ನೋಡ್ಬೇಕು ಅದನ್ನು, ಅಷ್ಟು ಚೆನ್ನಾಗಿ ರಿಚ್ಚಾಗಿ ತಗೊಂಡಿದ್ದಾರೆ ಅಂತೇಳಿ.
ಕರೆಕ್ಟ್, ಖಂಡಿತ ಹೌದು
ಬಹುಶಃ ಕುಮಾರಸ್ವಾಮಿ ಇದರಷ್ಟು ಇಷ್ಟು ಸಿಕ್ಕಾಪಟ್ಟೆ ಖರ್ಚು ಮಾಡಿಬಿಟ್ಟಿದ್ದಾರೆ.
ಹೌದು ಸರ್. ಎಸ್ಪೆಷಲಿ ಈ ಒಂದು ಇನ್ನೊಂದು ಸಾಂಗ್ ಇದೆ, ಅದನ್ನು ಹರಿಹರನ್ ಅವರು ಹಾಡಿರೋದು.
ಹಾಂ,
ಅವರು ಹಾಡಿರೋಂಥ ಸಾಂಗು, ಅಂದಗಾತಿ ಕಣ್ಣ ತುಂಬ ಚೆಲ್ಲಿ ಚೆಲ್ಲುವಯ್ಯಾರ, ಸೂರ್ಯಕಾಂತಿ ಕೆನ್ನೆ ತುಂಬ ಬಣ್ಣ ಬಣ್ಣ ಚಿತ್ತಾರ.
ಅದು ಪದಗಳು ಕುಣಿಸುತ್ತೆ ಮತ್ತು ಕ್ಯಾರೆಕ್ಟರ್ಗಳು ಕುಣಿಯುತ್ತೆ.
ನಿಜ ನಿಜ.
ಅಂದಗಾತಿ ಕಣ್ಣ ತುಂಬ ಚಲ್ಲಿ ಚಲ್ಲುವಯ್ಯಾರ, ಸೂರ್ಯಕಾಂತಿ ಕೆನ್ನೆ ತುಂಬ ಬಣ್ಣ ಬಣ್ಣ ಚಿತ್ತಾರ.
ಅದರಲ್ಲೂ ಇನ್ನೊಂದು 2 ಲೈನ್ ಇದೆ ಸರ್, ಇದು ನನ್ನ ಫೇವ್ರೇಟ್ ಆ್ಯಕ್ಚುಲಿ.
ಎಸ್,
ನಡಿಗೆ ತುಂಬ ನಾಗಿಣಿ ಶೃಂಗಾರ, ಕಂಗಳ ತುಂಬ ಹುಣ್ಣಿಮೆ ಮಂದಾರ, ನಿನ್ನ ತುಂಬಿಕೊಂಡ ನನ್ನ ಎದೆಯಲ್ಲಿ ಝೇಂಕಾರ.
ಯಾರು ಹಾಡಿದರು ಸಿನಿಮಾದಲ್ಲಿ?
ಹರಿಹರನವರು.
ಶೇ, ನಾರಾಯಣ ಸಿಕ್ಕಿದರೆ, ಆಗ ಸಿಕ್ಕಿರ್ತಿದ್ರೆ ನಾನು ನಿತೀಶನ ಹೇಳ್ತಿದ್ದೆ. ನಾನು ಹೇಳಿದ್ದನ್ನೆಲ್ಲ ಒಪ್ಕೋತಾರೆ, ಎಸ್ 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 ಹೇಳಿಲ್ಲ, ಎಸ್ ಅಂತ ಹೇಳ್ತಾರೆ ಅಂತ.
ಅಷ್ಟೊಂದು ಅವ್ರು ಇದಕ್ಕಾದ್ರೂ ನೋ ಅಂತಾರೆ
ಅಯ್ಯಯ್ಯೋ, ಬೇಡ ಬೇಡ, ಇಲ್ಲ ಹಾಗೇನು ಮಾಡಲ್ಲ, ಅದು ತಿದ್ದುತ್ತಾರೆ.
ನಾರಾಯಣ.
ಒನ್ಸ್ ಮೋರ್ ಒನ್ಸ್ ಮೋರ್ ಅಂತ ಹೇಳಿ ಹೇಳಿ ಹೇಳಿ
ಇಲ್ಲ ಸರ್, ನಾವು ಬಾತ್ರೂಮ್ ಸಿಂಗರ್ಸ್ ಸರ್ ನಾವು, ನೀವು ಯಾಕೆ ಸರ್?
ಆಯಿತು. ಹಾಡಂತೂ ಸೂಪರ್, ಅದರಲ್ಲಿ ಅನುಮಾನನೇ ಇಲ್ಲ, ತುಂಬ ಚೆನ್ನಾಗಿದೆ.
ನಿಜವಾಗ್ಲು ಸರ್, ಖಂಡಿತ.
ನಡಿಗೆ ತುಂಬ ನಾಗಿಣಿ ಶೃಂಗಾರ, ನಗುವಿನ ತುಂಬ ಹುಣ್ಣಿಮೆ ದೂರ, ನಿನ್ನ ತುಂಬಿಕೊಂಡ ನನ್ನ ಎದೆಯಲ್ಲಿ ಝೇಂಕಾರ.
ಸೊ ಈ ಹಾಡಿಂದ ನಮ್ಮ ಒಂದು ಗ್ರಾಫಿಕ್ಸು ಕೂಡ ಸರ್, ಎಸ್ ನಾರಾಯಣ ಗ್ರಾಫಿಕ್ಸು ಈ ಹಾಡಲ್ಲಿ ನೋಡ್ಬೋದು ನಾವು, ಎಷ್ಟು ಚೆನ್ನಾಗಿದೆ ಅಂತ ಸರ್.
ಎಸ್.
ಆಮೇಲಿಂದ ಈ ಹಾಡಲ್ಲಿ ಹರಿಹರನ್ ಅವ್ರು ಹಾಡಿರೋದು, ಬೇರೆ ಭಾಷೆಯಿಂದ ನಮ್ಮ ಸಿಂಗರ್ಸ್ನ ಕರ್ಕೊಂಬಂದು ಹಾಡ್ಸೋದಾಗಿರ್ಬೋದು, ಇದು ಎಸ್ ನಾರಾಯಣ ಅವ್ರಿಗೆ ಮುಂಚೆಯಿಂದನೂ ಅಭ್ಯಾಸ ಅಲ್ಲ ಸರ್?
ಹ್ಞೂ ಹ್ಞೂ ಇಲ್ಲ ಮಾಡ್ತಾರೆ. ಅಂದರೆ ಆ ಪರ್ಟಿಕ್ಯುಲರ್ ಇದಕ್ಕೆ, ಆ ಸಾಹಿತ್ಯಕ್ಕೆ ಯಾರು ಹಾಡಿದರೆ ಚಂದ ಅಂತೇಳಿ ಫಸ್ಟ್ ಯೋಚನೆ ಮಾಡಿರ್ತಾರೆ, ಖುಷಿ ಕೊಡುತ್ತೆ ಅಂತೇಳಿ.
ಹ್ಞೂ
ಸೊ ಇದು ಕೇಳಿದ್ವಲ್ಲ, ಬೇರೆ ಬೇರೆ ಗಾಯಕರನ್ನು ಯೋಚನೆ ಮಾಡಲಿಕ್ಕೂ ಆಗಲ್ಲ.
ನಿಜ,
ಅದೇ ರೀತಿ ಬೇರೆ ಗಾಯಕರು ಕೂಡ SP ಹಾಡಿದರೆ SP ಬದಲು ಬೇರೆ ಯಾರೋ ಯೋಚನೆ ಮಾಡಲಿಕ್ಕಾಗಲ್ಲ. ಆ ಥರ ಅದಕ್ಕೆ ನ್ಯಾಯ ವಹಿಸ್ತಾರೆ. ಇದಂತೂ ಆ ಹೀರೋನಿಗೆ ಹೇಳಿ ಮಾಡಿಸಿದ ವಾಯ್ಸ್ ಅಲ್ವಾ, ಗೊತ್ತಾಗಲ್ಲ ಹರಿಹರನ್ನ ಆ ಮಟ್ಟದ ಗಾಯಕ ಹಾಡಿದ್ದು ಅಂತೇಳಿ ನೋಡಿದರೆ ಆತನೇ ಹಾಡುವಂಗೆ ನಮಗೆ ಒಂದು.
ಖಂಡಿತ ಅಲ್ಲ ಸರ್, ಖಂಡಿತ ಹೌದು, ನಿಜ. ಇದು ಮುರಳಿಯವ್ರಿಗೋಸ್ಕರ ಹರಿಹರನ್ನ ಕರ್ಕೊಂಬಂದ್ರು ಅಥವಾ ಆ ಸಾಹಿತ್ಯಕ್ಕೋಸ್ಕರ ಹರಿಹರನ್ನ ಕರ್ಕೊಂಬಂದು ಅದು ಸೂಟ್ ಆಯಿತು, ಅದಂತೂ ಗ್ಯಾರಂಟಿ ಸರ್.
ಎಸ್, ಯಾವುದೇ ಆಗಿದ್ದರೂ ನಮಗೆ ಖುಷಿ ಕೊಟ್ಟಿದ್ದು ನಿಜ. ಎಸ್ ಎಸ್,
ಹೌದು ಸರ್. ಹಾಗೇನೆ ಈ ಸಿನಿಮಾದಲ್ಲಿ ಸ್ಟಾರ್ಟಿಂಗೇ ಒಂದು ಸೀನು ನೀವು ಹೇಳ್ತಿದ್ರಿ ಕಳೆದ ಸಂಚಿಕೆಯಲ್ಲಿ, ಎತ್ತಿನ ಗಾಡಿದೊಂದು ಸೀನ್ ಇದೆ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ.
ಹಾಂ ಹಾಂ, ಹೌದು
ಸೊ ಮುಂಚೆ ಹಳೆ ಕಾಲದಲ್ಲೆಲ್ಲ ಈ ಒಂದು ಮದುವೆಗಳು ಸಂಭ್ರಮ ಎಲ್ಲ ಹೀಗೆ ಸಾಕ್ತಿತ್ತ ಸರ್?
ಇದೆ. ಹಳ್ಳಿಯಲ್ಲಿ ಈ ಇದು ಇದೆ ಪದ್ಧತಿ. ಬಟ್ ನೀವು ರಿಚ್ ಏನು ಅಲ್ಲಿ ನೋಡಿದರೋ ಲೈಟಿಂಗ್ ಅದೆಲ್ಲ ಇಲ್ಲ ಇಲ್ಲ ಅಂಥದ್ದೇನಿರಲ್ಲ.
ಅಷ್ಟಿರಲ್ಲ.
ನಾನು ಹೇಳಿದ್ನಲ್ಲ, ಸಿನಿಮಾ ನೋಡಲಿಕ್ಕೆ ಹೇಗೆ ಹೋಗ್ತಾರೆ ಲಾಂಟಿನ್ ಇಟ್ಕೊಂಡು ಚಕ್ಕಡಿಯಲ್ಲಿ ಅಂತೇಳಿ. ಸೊ ಅದು ಮಾತ್ರ ಹಳ್ಳಿನಲ್ಲಿಗೆ ಹೋಗೋದಿದ್ದೇ ಇದೆ. ಅಂದರೆ ಆ ಹಳ್ಳಿಯಲ್ಲಿ ಬಸ್ಸಿನ ವ್ಯವಸ್ಥೆ ಇರಲ್ಲ, ಕಾರಿನ ವ್ಯವಸ್ಥೆ ಇರಲ್ಲ.
ಹೌದು
ಸೊ ಈ ಚಕ್ಕಡಿ ಕಟ್ಕೊಂಡು ಹೋಗಿ ಅದು ಹಾಡ್ತಾ ಇರ್ತಾರೆ. ಅದ್ಯಾರೋ ಫಸ್ಟ್ ಡ್ರೈವ್ ಮಾಡ್ತಾ ಅಂತಾರಲ್ಲ, ಅದನ್ನು ಹೊಡ್ಕೊಂಡು ಓಡ್ತಾನೆ, ಅದು ಹಾಡ್ತಾ ಇರ್ತಾರೆ.
ಹೌದು ಹೌದು, ಸುಂದರರಾಜ್ ಅವ್ರು ಆಡ್ತಿರ್ತಾರೆ.
ಸೊ ಅದು ಗೊತ್ತಾಗಲ್ಲ. ಓ
ನಮಗೆ ಅನಿಸುತ್ತೆ ಸರ್ ಇದೆಲ್ಲ ಒಂಥರ ಕನಸು, ಮದುವೆ ಆಗ್ಬೇಕಾದ್ರೆ ಹಿಂಗಿದ್ರೆ ಎಷ್ಟು ಚೆನ್ನಾಗಿರುತ್ತಲ್ಲ ಅಂತ.
<laughs>
ಬಟ್ ಈಗಿನ ಕಾಲದಲ್ಲಿ ಎಲ್ಲಿ ಸರ್, ಕಾರ್ ಎತ್ಕೊಂಡು ಇನ್ನೊಂದು ಏರಿಯಾ ಇನ್ನೊಂದು ಏರಿಯಾ.
ಇಲ್ಲ ಇಲ್ಲ, ಮನಸ್ಸು ಮಾಡಿದರೆ ಮಾಡ್ಬೋದು ಈ ಥರ.
ಹ್ಞೂ
ಇದು ಯಾರಿಗೋ ಒಬ್ಬ ಸ್ವಲ್ಪ ದುಡ್ಡಿರುವಂಥ ವ್ಯಕ್ತಿಗೆ ಇದರ ಐಡಿಯಾ ಕೊಟ್ಟರೆ ಇಂಥದ್ದೊಂದು ಮದುವೆ ಮಾಡ್ಬೋದು ಅಂತ ಹೇಳಿದರೆ ಎಷ್ಟು ಮದುವೆಗಳು ಅದೇ ಥರ ಆಗಿದೆ.
ಆಗ ಆಗಿನ
ಸಿನಿಮಾದಲ್ಲಿ ನಾವು ಏನು ನೋಡ್ತೀವೋ ಅದೆಲ್ಲ ರಿಯಲ್ ಲೈಫ್ನ ನಾವು ನೋಡ್ತಾ ಇದ್ವಿ.
ನಿಜ ನಿಜ ಸರ್, ಆಗಿನ ಕಾಲದಲ್ಲಿ ದುಡ್ಡಿರೋರೆಲ್ಲ ಕಾರಲ್ಲಿ ಹೋಗ್ತಾಯಿದ್ರು, ಈಗ ನಾವು ದುಡ್ಡಿರೋರೆಲ್ಲ ಎತ್ತಿನ ಗಾಡಿ ಹೋಗ್ಲಿ.
ಹೌದು, ಇರೋ ಎತ್ತಿನ ಗಾಡೀಲಿ ಹೋಗುವಂಥದ್ದು ಒಂದು ಹೊಸ ಹೊಸ ಇದು ಪರಂಪರೆ ಮಾಡ್ಕೋಬೋದು ನಾವು.
ನಿಜವಾಗ್ಲೂ ಸರ್. ಹಾಗೇನೆ ಈ ಸಿನಿಮಾದಲ್ಲಿ ಒಂದು ಫೈಟ್ ಇದೆ ಸರ್, ಇದೇ ಒಂದು ಎತ್ತಿನ ಗಾಡಿಗಳ ಯೂಸ್ ಮಾಡಿಕೊಂಡು ಒಂದು ಫೈಟ್ ಮಾಡ್ತಾರೆ ಶ್ರೀಮುರಳಿ ಅವರು, ಹೀರೋಯಿನ್ನ ಸೇವ್ ಮಾಡೋದು ಸ್ಟಾರ್ಟಿಂಗಲ್ಲಿ ಬರುತ್ತೆ.
ಎಸ್,
ನಿಜವಲ್ಲ ಫೈಟ್ ಕಂಪೋಸ್ ಮಾಡಿರೋದು ಅದೆಲ್ಲ ಅಷ್ಟು ಈಸಿ ಅಲ್ಲ ಸರ್. ಅದು ಪ್ರಾಣಿಗಳನ್ನ ಯೂಸ್ ಮಾಡಿಕೊಂಡು, ಎತ್ತಿನ ಬಂಡಿಗಳನ್ನ ಯೂಸ್ ಮಾಡಿಕೊಂಡು ಕಾರ್ ಎಗರ್ಸೋದು ಇದೆಲ್ಲ ನೋಡಿದೇವೆ ನಾವು. ಬಟ್ ಆ ಎತ್ತಿನ ಬಂಡಿಗಳನ್ನ ಯೂಸ್ ಮಾಡಿಕೊಂಡು ಆ ಒಂದು ಫೈಟು.
ಹೌದೌದು. ಫೈಟ್ ಅಂದರೆ ಈ ಮುರುಳಿ, ನಾವು ಆರಂಭದಲ್ಲಿ ನೋಡಿದ ಮುರುಳಿ ಇದೆ ಅಲ್ಲ, ಆ ಮುಗ್ಧತೆ,
ಹೌದು, ಹ್ಞೂ
ಟೀನೇಜ್ ಮುರುಳಿ ಈ ಮಟ್ಟಕ್ಕೆ ಫೈಟ್ ಮಾಡ್ತಾನೆ ಅಂತ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಯಾರು ಎಕ್ಸ್ಪೆಕ್ಟ್ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಚೆನ್ನಾಗಿ ಆತನ ಕೈಯಲ್ಲಿ ಮಾಡಿಸಿದ್ದಾರೆ.
ನಿಜ,
ಅದ್ಭುತ ಅದು, ಅದರಲ್ಲಿ ಸಂಶಯನೇ ಇಲ್ಲ. ಅದು ಅದರ ಹಿನ್ನೆಲೆಯಲ್ಲಿ ನಾರಾಯಣ ಇದ್ದೇ ಇರ್ತಾರೆ, ಇದು ಹೀಗೆ ಬರಬೇಕು ಅಂತೇಳಿ ಗೈಡ್ ಮಾಡೋದ್ರಲ್ಲಿ ಇದ್ದೇ ಇರ್ತಾರೆ.
ಎಸ್ ಅಂದಿರ್ತಾರೆ ಅಲ್ಲಿ.
ಸರ್, ಹಾಗೇನೆ ಮುರಳಿಯವರು ಅಂತ ಬಂದಾಗ ಈ ಚಿತ್ರ ಚಂದ್ರ ಚಕೋರಿ ಆದಮೇಲೆ ಸುಮಾರು ಸಿನಿಮಾಗಳು ಮಾಡ್ತಾರೆ, ಆದರೆ ಯಾವುದೂ ಅವ್ರ ಕೈ ಹಿಡಿಯೋದಿಲ್ಲ. ಅವರಿಗೆ Iron Leg ಅಂತ ಕೂಡ ಕರೀತಾರೆ. ಆದರೆ ಎಷ್ಟೋ ವರ್ಷಗಳಾದ ಮೇಲೆ ಅವ್ರಿಗೆ ಬ್ರೇಕ್ ಕೊಟ್ಟಿದ್ದು ಒಂದು ಸಿನಿಮಾ, ಅದು ಉಗ್ರಂ. ಅದಕ್ಕೆ ಡಿಸ್ಟ್ರಿಬ್ಯೂಷನ್ಗೆ ಯಾರೂ ಕೂಡ ಮುಂದೆ ಬರಲಿಲ್ಲ ಅಂತ ನಾನು ಕೇಳ್ಪಟ್ಟಿದ್ದೆ.
ಹೌದು,
ಆಗ ಅವ್ರಿಗೆ ಸಹಾಯ ಮಾಡಿದ್ದು ಯಾರು ಸರ್?
ಅದು ಉಗ್ರಂ. ಸ್ವತಃ ಮುರುಳಿಗೆ ಗೊತ್ತು ತಾನು ಏನಾಗಿದ್ದೇನೆ ಅಂತೇಳಿ. ಒಂದು ಸಿನಿಮಾ ಚಂದ್ರಶೇಖರ್ ಹಿಟ್ಟಾಯ್ತಾ ಮಾತ್ರಕ್ಕೆ ಅದರ ನಂತರದ್ದೆಲ್ಲ ಹಿಟ್ಟಾಗಬೇಕು ಅಂತ ಯೋಚನೆ ಮಾಡೋದು ಸಹಜ, ಆದರೆ ಆಗಬೇಕಲ್ಲ. It happens, ಆಗಲ್ಲ, ಆಗಲಿಕ್ಕೆ ಸಾಧ್ಯನೇ ಇಲ್ಲ. ಬಟ್ ಆತನಿಗೆ ಉಗ್ರಂ ಬಗ್ಗೆ ನಿರೀಕ್ಷೆ, ತುಂಬ ನಿರೀಕ್ಷೆ. ಅವರ ಸಂಬಂಧಿ ಪ್ರಶಾಂತ್ ನೀಲ್ ಡೈರೆಕ್ಟ್ ಮಾಡಿರೋದು ಫಸ್ಟ್ ಫಿಲ್ಮ್ ಅದು.
ಹೌದು,
ಅದು ಆಮೇಲೆ KGF 2 ಇದೆಲ್ಲ ಬಂತು, 1, 2 ಎಲ್ಲ ಬಂತು. ಅದೇ ಪ್ರಶಾಂತ್ ನೀಲ್ ಇದನ್ನು ಡೈರೆಕ್ಟ್ ಮಾಡೋದು ಉಗ್ರನ. ಉಗ್ರಂ ಡೈರೆಕ್ಟ್ ಮಾಡಿ ನಾನು ಉಗ್ರಂ ಸಿನಿಮಾ ನೋಡಿದ್ರಲ್ಲಿ ನಾನು ಫ್ಲ್ಯಾಟ್ ಅಷ್ಟು ಚೆನ್ನಾಗಿದೆ ಅದು.
ನಿಜವಾಗ್ಲೂ ಸರ್ ಅಷ್ಟು ಚೆನ್ನಾಗಿರೋ ಸಿನಿಮಾನ ನಿಜವಾಗ್ಲೂ ಕೈ ಹಿಡಿದು ಎತ್ತಿದ್ದು ಯಾರು ಸರ್?
ಯಾರು ನನಗೆ ಅದೇ ಯೋಚನೆ ಅಂದರೆ ಇದನ್ನು ಯಾಕೆ ಯಾರು ತಗೊಳ್ಳಿಲ್ಲ, ಯಾವ ಡಿಸ್ಟ್ರಿಬ್ಯೂಟರ್ ಯಾಕೆ ಬರಲಿಲ್ಲ, ಮುಂದೆ ಬರಲಿಲ್ಲ ಅಂತೇಳಿ. ಕಾರಣ ಒಂದು ಮುರಳಿ, ಅಷ್ಟು ಫಿಲ್ಮು ಇದನ್ನು ಸ್ವತಃ ಮುರಳಿ ಹೇಳ್ತಾರೆ. ಅದು ನೋಡಲಿಕ್ಕೆ ವಿಡಿಯೋ ನೋಡೋದಿದೆಯಲ್ಲ, ಅಯ್ಯಪ್ಪ ಭಾರಿ ಬೇಜಾರಾಗುತ್ತೆ.
ಅಂದರೆ ಇಲ್ಲಿ ತನ್ನ ಸ್ನೇಹಿತನ ಕೈ ಹಿಡಿಯೋಕ್ಕೆ ಬಂದಿದ್ದೆ challenging star Darshan ಅವರು.
ಹಾಂ, yes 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 yes
so ಇದು ಒಳ್ಳೆ ಕಂಟೆಂಟ್ ಸರ್, ಇದು ನಮಗೆ ಬೇಕಾಗಿರೋದು.
yes yes
ನಾರ್ಮಲಿ ನಾವೀಗ ನೋಡ್ದಂಗೆ ಸುಮಾರು ಜನ ಹೀರೋಗಳು ಅಭಿಮಾನಿಗಳು ಕಿತ್ತಾಡ್ತಿರ್ತಾರೆ, ಆದರೆ ಹೀರೋಗಳು ಕ್ಲೋಸ್ ಫ್ರೆಂಡ್ಸ್ ಆಗಿರ್ತಾರೆ ಬಹಳಷ್ಟು ಜನ. ಸೊ ಆ ಲಿಸ್ಟಲ್ಲಿ ಸೇರ್ಕೊಳ್ಳುವಂಥದ್ದು ನಮ್ಮ ಶ್ರೀಮುರಳಿಯವರು, ಹಾಗೆಯೇ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು.
yes
ಈ ರೋರಿಂಗ್ ಸ್ಟಾರ್, ಚಾಲೆಂಜಿಂಗ್ ಸ್ಟಾರ್, ಈ ಸ್ನೇಹ ಬಾಂಧವ್ಯದ ಬಗ್ಗೆ ನೀವು ಹೇಳ್ತಿದ್ರಿ ಸರ್, ಮುಂದುವರಿಸಿ.
yes. Ugramm ಸಿನಿಮಾದ ವಿಚಾರ ಅದು ಎಷ್ಟೇ ಚೆನ್ನಾಗಿ ಈಗ ಚೆನ್ನಾಗಿ ಬಂದರೂ ಕೂಡ ಅದನ್ನು ತಗೋಬೇಕಲ್ಲ, ಹಂಚಿಕೆಗೆ ಯಾರೋ ತಗೋಬೇಕಲ್ಲ, ಅದು ಯಾರು ತಗೊಳ್ಳಿಲ್ಲ. ಸೊ ತುಂಬ ನಿರಾಶೆ ಆಗಿಬಿಡ್ತು. ಮುರಳಿ ಲೆಗ್ ಅಂತೇಳಿ ಹೇಳಿ ತನ್ನನ್ನು ತಾನೇ ಡಿಗ್ರೇಡ್ ಮಾಡುವಂಥ ಆ ಮಾನಸಿಕ ಸ್ಥಿತಿಗೆ ಬಂದಿದ್ದರು. ಹೇಗೆ ಹೇಗೆ ಅದನ್ನು ಇದು ಮಾಡೋದು, ಇದು ಜನ ನೋಡಬೇಕು, ಜನ ನೋಡಿದರೆ ಖಂಡಿತ ಮೆಚ್ಚುತ್ತಾರೆ ಅಂತ ಪಕ್ಕ ಇತ್ತು. ಸೊ ಒಂದು ಸಲ ಭೇಟಿಯಾಯಿತು ಗೆಳೆಯನ, ಅವರು ಏಕವಚನದ ಸ್ನೇಹಿತರು, ಪರಸ್ಪರ ಹೋಗೋ ಬಾರೋ ಸ್ನೇಹಿತರು.
ಮುರಳಿಯವರು ದರ್ಶನ್ ಅವರು.
ಹೌದು, ದರ್ಶನ್ ಕೂತ್ಕೊಂಡು ಮಾತಾಡ್ತಾ ಇರುವಾಗ ಇದು ಹೀಗಿದೆ, ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ, ಬಟ್ ಯಾರೂ ತಗೋತಾ ಇಲ್ಲ, ಏನು ಮಾಡೋದು ಅಂತೇಳಿ. ನಾನಿದ್ದೀನಿ ಅಂತೇಳಿ, ಈ ನಾನಿದ್ದೀನಿ ಅಂತೇಳಿ ಒಂದು ಪದ ಇದೆಯಲ್ಲ, ಅದು ಎಷ್ಟು ಜನರಿಗೆ ಒಂದು ಹೊಸ ಹುರುಪು ಕೊಡ್ತದೆ ಮತ್ತು ಪಾಸಿಟಿವ್ ಥಿಂಕಿಂಗ್ ಇದು ಮಾಡಿಬಿಡ್ತದೆ.
ನಿಜ
ಅಂದರೆ ನಾನಿದ್ದೀನಿ, ನೀನು ಯಾಕೆ ಯೋಚನೆ ಮಾಡ್ತೀಯಾ ಅಂತ ಹೇಳ್ಬಿಟ್ಟ. ಸೊ ಮುಖ ಅರಳು ಬಿಡ್ತು ಮುರಳಿದು. ನಮ್ಮ ತೂಗುದೀಪ ಪ್ರೊಡಕ್ಷನ್ ಇದರಲ್ಲಿ ನಾವು ಡಿಸ್ಟ್ರಿಬ್ಯೂಷನ್ ತಗೊಳ್ತೇವೆ ಅಂತೇಳಿ ಹಾಗೆ ತೊಗೊಂಡ ಸಿನಿಮಾ ಅದು. ದರ್ಶನ್ ಇಂಥ ವಿಚಾರದಲ್ಲಿ ನನಗೆ ಖುಷಿ ಕೊಡೋದಂದರೆ ಆಗೋದಂದರೆ ಅವರ ಕಷ್ಟಕ್ಕೆ ಆಗೋದು ಅಂತ ಹೇಳ್ತಾರಲ್ಲ, ಅದು ದರ್ಶನ್ ಅಂತೇಳಿ ಹೇಳಿ.
ನಿಜ. ಅತಿ ನಮ್ಮ ನಾನು ಕೇಳ್ಪಟ್ಟಂಗೆ ಸುಮಾರು ಜನ ಇಂಡಸ್ಟ್ರಿಯಲ್ಲಿ ಯಾರೇ ಎಷ್ಟೇ ಕಷ್ಟದಲ್ಲಿದ್ರು ಮೊದಲನೇದಾಗಿ ಸ್ಪಂದಿಸೋದು ದರ್ಶನ್ ಅವರು ಅಂತ ಹೇಳ್ತಿದ್ರು.
ಎಸ್ ಎಸ್, ಅದರಲ್ಲಿ ಅನುಮಾನನಿಲ್ಲ. ಒಂದು ಯಾಕೆ ಸ್ವತಃ ತಮ್ಮ ದಿನಕರ್ ಫಸ್ಟ್ ಫಿಲ್ಮ್ ಎಲ್ಲ ರೆಡಿ, ಸ್ಕ್ರಿಪ್ಟ್ ಎಲ್ಲ ರೆಡಿ ಮಾಡಿಟ್ಟು ಸಿನಿಮಾ ಮಾಡೋಣ ಅಂತ ಹೇಳಿದರೆ ಯಾರು ಪ್ರೊಡ್ಯೂಸರ್ ಬರ್ತಾಯಿಲ್ಲ. ಎಲ್ಲ ಕಡೆ ಹೋಗಿದ್ದಾನೆ ಕತೆ ಹೊತ್ಕೊಂಡು, ಸ್ಕ್ರಿಪ್ಟ್ ಹೊತ್ಕೊಂಡು.
ಸರ್, ಅಂದರೆ ಇವರು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು, ಅವ್ರು ದೊಡ್ಡ ಸ್ಟಾರು ಆಗ.
ಅದು ಜೊತೆ ಹಾಂ ಹೌದು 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 ಹೌದು, ಅದು ಅದು ಅಂದರೆ ಸ್ಟಾರ್ ಹಾಕೊಂಡು ಸಿನಿಮಾ ಮಾಡಿದ್ದಲ್ಲ ಅದು.
ಅವ್ರ ತಮ್ಮ ದಿನಕರ್ ಅವರು, ಅವ್ರ
ಪ್ರೇಮ್ ಮತ್ತು ಜೊತೆ ಜೊತೆಯಲ್ಲಿ ರಮ್ಯಾ, ಹಾಂ, ಇಬ್ಬರನ್ನ ಹಾಕೊಂಡು ಮಾಡಿರೋ ಸಿನಿಮಾ.
ರಮ್ಯಾ ಅವರು ಜೊತೆ ಜೊತೆಯಲ್ಲಿ. ಹೌದು
ಸೊ ಅದು ಯಾರೂ ಬರಲಿಲ್ಲ. ಸೊ ಇದಕ್ಕೆ ದರ್ಶನ್ ಹೇಳಿದರು, ನೀನು ಏನು ಯೋಚನೆ ಮಾಡಬೇಡ, ನಾನು ಆ್ಯಕ್ಟ್ ಮಾಡಬೇಕಾಗಿಲ್ಲ, ಇದನ್ನು ದೊಡ್ಡ ರೀತಿಯಲ್ಲಿ ನಾವು ಪ್ರಾಜೆಕ್ಟ್ ಮಾಡೋಣ ಅಂತೇಳಿ ಅದನ್ನು ಇದು ತಾನೇ ಪ್ರೊಡ್ಯೂಸ್ ಮಾಡಿದ್ದು. ನಾನು ಮಾಡ್ತೇನೆ, ನೀನು ಯಾಕೆ, ನಾನಿದ್ದೀನಿ ಅಂತ ಮತ್ತೆ ಅಲ್ಲಿ. ಸೊ ದಿನಕರ್ ತೂಗುದೀಪ ಅಲ್ಲಿ ಡೈರೆಕ್ಟ್ರಾಗಿ ಮಿಂಚಿದ್ದು ಅದು ಅಲ್ಲಿಂದ. ಆಮೇಲೆ ಸಾರಥಿ ಬಂತು, ಸಾರಥಿ ದೊಡ್ಡ ಹಿಟ್ಟಾಯಿತು. ಆದರೂ ಕೂಡ ದಿನಕರ್ ಈಗಲೂ ಇದಿಲ್ಲ ಅಂತ ಡಿಮಾಂಡ್ ಕ್ರಿಯೇಟ್ ಮಾಡಲಿಕ್ಕೆ ಆಗಿಲ್ಲ ಅವ್ರ ಕೈಯಲ್ಲಿ, ಅಂತ ಎರಡು ಸೂಪರ್ ಹಿಟ್ ಸಿನಿಮಾ ಕೊಟ್ಟು ಕೂಡ. ಸೊ ದರ್ಶನ್ ಇಲ್ಲಿ ಮುರಳಿ ಅವರ ದರ್ಶನ ಇದ್ದಿದೆಯಲ್ಲ ಸ್ನೇಹ, ಅದು ಅದ್ಭುತ ಸ್ನೇಹ, ಅದು ಹಾಗೆ ಮುಂದುವರಿಲಿ.
ಹೌದು,
ಯಾರೋ ಅಸಹಾಯಕರು ಬಂದಾಗ ಮಾಡುವಂಥ ಸಹಾಯ ಇದೆಯಲ್ಲ, ಅದು ಯಾವತ್ತೂ ಸ್ಥಿರವಾಗಿ ನಿಂತುಕೊಳ್ತದೆ, ಅವರ ಮನಸ್ಸಲ್ಲಿ ನಿಂತುಕೊಳ್ತದೆ ಮತ್ತು ಇನ್ನೊಬ್ಬರಿಗೆ ಒಂದು ದಾರಿದೀಪ ಆಗಿರ್ತದೆ ಅಂತ.
ನಿಜ, ಖಂಡಿತ ಸರ್. ಹಾಗೇನೆ ಶ್ರೀಮುರಳಿಯವರು ಒಂದು ಕಾಲದಲ್ಲಿ Iron Leg ಅಂತ ಅನ್ನಿಸ್ಕೊಂಡಂಥ ಶ್ರೀಮುರಳಿಯವರು ಈಗ ರೋರಿಂಗ್ ಸ್ಟಾರ್ ಆಗಿ ಒಂಥರ ಪ್ಯಾನ್ ಇಂಡಿಯಾ ಸ್ಟಾರ್ ಆಗಿಬಿಟ್ಟಿದ್ದಾರೆ ಸರ್. ಅವರ ಸಿನಿಮಾಗಳು ಬಂತು ಅಂತಂದರೆ, ಎಸ್ಪೆಷಲಿ ರೀಸೆಂಟಾಗಿ ಬಘೀರ ಅಂತ ಒಂದು ಬಂತು, ಎಷ್ಟು ಇಡೀ ಇಂಡಿಯಾ ವೈಡ್ ಸೌಂಡ್ ಮಾಡುತ್ತೆ ಸರ್.
ಎಸ್ ಎಸ್ ಎಸ್, ಹೌದು
ಹೇಗಿರಬೇಡಲ್ಲ ಸರ್ ಶ್ರೀಮುರಳಿ ಅವ್ರಿಗೆ, ಎಷ್ಟು ಖುಷಿಯಾಗಿರುತ್ತೆ.
ಹೌದು. ಅದು ಎರಡು ಫಿಲ್ಮ್ ಯಾವುದು ಅವರ ಫಸ್ಟ್ ಫಿಲ್ಮ್
ಚಂದ್ರ ಚಕೋರಿ,
ಚಂದ್ರ ಚಕೋರಿ ಮತ್ತು ಈಗಿನ ಸಿನಿಮಾಗಳನ್ನು ಆ ಥರ ಅಕ್ಕಪಕ್ಕದಲ್ಲಿಟ್ಟರೆ ಮುರಳಿ ಹೌದಾ ಅಂತ ಹೇಳುವಂಥ ಒಂದು ಪರಿಸ್ಥಿತಿಯಲ್ಲಿದೆ.
ಬಘೀರ.
ಅಷ್ಟು ಬಾಡಿ ಲ್ಯಾಂಗ್ವೇಜ್ ಆಗಲಿ, ಅವರ ಮ್ಯಾನರಿಸಮ್ ಆಗಲಿ ಎಲ್ಲ ಬದಲಾಗಿಬಿಟ್ಟಿದೆ. ಬದಲಾಗಬೇಕು, ಇಂಡಸ್ಟ್ರಿಗೆ ಬಂದ ಮೇಲೆ ಅದು ಬದಲಾಗಲೇಬೇಕು.
ಹೌದು ಸರ್,
ಇದರ ಟೋಟಲ್ ಹಿನ್ನೆಲೆಯಲ್ಲಿ ಒಬ್ಬ ವ್ಯಕ್ತಿ ಇದ್ದಾರೆ, ಚಿನ್ನೇಗೌಡರು ಅಂತೇಳಿ,
ಹೌದು
ಅಪ್ಪ. ನನಗೆ ಅವ್ರ ಬಗ್ಗೆ ತುಂಬ ಅಭಿಮಾನ, ತುಂಬ ಪ್ರೀತಿ, ವಿಶ್ವಾಸ ಎಲ್ಲ ಇದೆ.
ಅವರ ಇಬ್ಬರು ಮಕ್ಕಳನ್ನು, ವಿಜಯ ರಾಘವೇಂದ್ರ ಮತ್ತು ಇವರು ತುಂಬ ಕಷ್ಟಕಾಲದಲ್ಲಿ ಅವರು ಒಂದು ಯಾವುದೋ ಒಂದು ಸಂದರ್ಭದಲ್ಲಿ ಮುರುಳಿನೇ, ಈ ಸಿನಿಮಾ ಅಂತಲ್ಲ, ಯಾವುದು ನಾವೀಗ ಮಾತಾಡ್ತಿರೋ ಚಂದ್ರಶೇಖರ ಸಿನಿಮಾ ಅಂತಲ್ಲ, ಉಗ್ರಂ ಅಂತಲ್ಲ, ತೀರಾ ಇದಾಗಿತ್ತು, ಏನು ಪರಿಸ್ಥಿತಿ ತೀರಾ ಕೆಟ್ಟೋಗಿತ್ತು.
ಚಂದ್ರಚಕೋರಿ.
ಎಲ್ಲಿಗೋ ಬಾಂಬೆಗೆ ಓಡಿ ಹೋಗಿ ಊಟಕ್ಕಿಲ್ಲದೆ ಇಂಥೆಲ್ಲ ಪರಿಸ್ಥಿತಿ ಹೇಳ್ಕೊಂಡಿದ್ದಾರೆ ಅವರು.
ಓ
ಎವ್ರಿ ಡೀಟೇಲ್ ನಾನು ಹೇಳ್ತೇನೆ ಅಣ್ಣ ಅಂತ ನಿಮಗೆ ಅಂತ ಹೇಳಿದ್ದಾರೆ ನನ್ನ ಹತ್ರ. ಯಾವತ್ತೊಂದು ದಿವಸ ಮಾತಾಡುವಾಗ ಮುರಳಿ ಸಿಗ್ಬೋದು. ಸೊ ಆಗ ಇದರ ವಿಚಾರ ಮಾತಾಡಿದರೆ ಆಗ್ಬೋದು. ಅಷ್ಟು ಕಷ್ಟ ಬಿದ್ದ ಜೀವ ಅದು. ಅವರು ಚಿನ್ನೇಗೌಡರು ಅಷ್ಟೇ, ಅದು ವಜ್ರೇಶ್ವರಿ ಕಂಬೈನ್ಸ್ ಅದೇನಾದರೂ ದೊಡ್ಡ ಹೆಸರು ಮಾಡಿ ಏನಾದರೂ ಇದು ಬಂದಿದ್ದರೆ ಅದರ ಹಿನ್ನೆಲೆಯಲ್ಲಿ ಚಿನ್ನೇಗೌಡರೇ ಇರೋರು.
ಹೌದು
ಪಾರ್ವತಮ್ಮನ.
ಹೌದು ಸರ್, ಅದೇ ನಾನು ಕೇಳಬೇಕು ಅಂದ್ಕೊಂಡೆ. ಈಗ ದೊಡ್ಡ ಮನೆ ಸಪೋರ್ಟ್ ಇತ್ತು ಅವ್ರಿಗೆ ಬ್ಯಾಕ್ಗ್ರೌಂಡಲ್ಲಿ, ಬಟ್ ಆದರೂ ಕೂಡ
ಹೌದು ಹೌದು, ಆಗಲ್ಲ ಆಗಲ್ಲ, ಯಾವ ಸಪೋರ್ಟು ವರ್ಕ್ ಆಗಲ್ಲ. ಅದೇ ಮತ್ತೆ ಇವತ್ತು ಅದನ್ನು ಹೇಳ್ತೇನೆ, ಯೋಗ ಮತ್ತು ಯೋಗ್ಯತೆ ಕೂಡಿ ಬರದಿದ್ದರೆ ಯಾರು ಏನು ಮಾಡಿದರೂ ನಡೆಯಲ್ಲ.
ಯೋಗ್ಯತೆ
ಯೋಗ್ಯತೆ ಇದೆ, ಯೋಗ ಕೂಡಿ ಬರಬೇಕು. ಯೋಗ ಕೂಡಿ ಬಂದಿದ್ದು ಯಾವಾಗ? ಉಗ್ರಮ್ಗೆ ದರ್ಶನ್ ಎಂಟ್ರಿ ಆದಾಗ ಅಷ್ಟೇ.
ನಿಜ, ಖಂಡಿತ.
That's all.
So ಒಂದು ಟೈಮಲ್ಲಿ ನಾವು ದರ್ಶನ್ ಅವರು ತುಂಬಾ ಕಷ್ಟಪಟ್ಟು ಇಂಡಸ್ಟ್ರಿಯಲ್ಲಿ ತನ್ನನ್ನು ತಾನು ಎಸ್ಟಾಬ್ಲಿಷ್ ಮಾಡ್ಕೊಂಡಿದ್ದನ್ನು ಕೇಳಿದ್ದೀವಿ ಈ ಕಥೆನ.
ಹೌದು ಹೌದು ಹೌದು,
ಸೊ ಅಂಥದ್ರಲ್ಲಿ ಅವರು ಬೇರೆಯವ್ರಿಗೆ ಸಹಾಯ ಆಗಿ ಇನ್ನೊಬ್ಬ ಹೀರೋಗೆ ನೀನು ಎಸ್ಟಾಬ್ಲಿಷ್ ಆಗು, ಮತ್ತೆ ಇನ್ನೊಂದ್ಸಲ ಎಸ್ಟಾಬ್ಲಿಷ್ ಆಗು ಅಂತ ಮಾಡೋದಿದೆಯಲ್ಲ, ಇದೊಂದು ದೊಡ್ಡತನ ಅಂತ ಹೇಳ್ಬೋದಲ್ಲ ಸರ್?
ಎಸ್, ಹೌದು, 100% ದೊಡ್ಡತನ ಖಂಡಿತ, ಅದರಲ್ಲಿ ಅನುಮಾನನಿಲ್ಲ.
ಸೊ ಒಟ್ಟಿನಲ್ಲಿ ಯಾರು ಅಭಿಮಾನಿಗಳು ಕಿತ್ತಾಡಬೇಡ್ರಿ, ಎಲ್ಲರೂ ಒಂದೇ, ಎಲ್ಲರೂ ಸ್ನೇಹಿತರೆ ಅನ್ನೋದೊಂದು ಮೆಸೇಜ್ ಕೊಡ್ಬೇಕು
ಒಂದೇ, ಎಸ್ ಎಸ್ ಎಸ್, ಅವರು ಚೆನ್ನಾಗಿದ್ದಾರೆ, ನೀವ್ಯಾಕೆ ಭೇದ ಭಾವ ಮಾಡ್ತೀರಾ ಅಲ್ವಾ?
ಖಂಡಿತವಾಗ್ಲೂ ಸರ್. ಈಗ ನೋಡಿ, ಅವರು ದರ್ಶನ್ ಫ್ಯಾನ್ಸ್ ಆಗಿರ್ಬೋದು ಅಥವಾ ಅಪ್ಪು ಸರ್ ಫ್ಯಾನ್ಸ್ ಆಗಿರ್ಬೋದು, ಸುದೀಪ್ ಅವ್ರ ಫ್ಯಾನ್ಸ್ ಆಗಿರ್ಬೋದು, ಸೊ ಅವರವರೆಲ್ಲ ಒಂದಾಗೇ ಇರ್ತಾರೆ, ಎಲ್ಲ ಮಾತಾಡ್ತಾರೆ.
ಇರ್ತಾರೆ. ಹೌದು,
ಬಟ್ ಆದರೆ ಇಲ್ಲಿ ಕಿತ್ತಾಡೋದು ಜಾಸ್ತಿ ಜನರು ಸರ್.
ಕಿತ್ತಾಡ ಜಾಸ್ತಿ.
ಹಾಗೆಯೇ ಈ ಒಂದು ಸಿನಿಮಾದಲ್ಲಿ, ಚಂದ್ರ ಚಕೋರಿ ಸಿನಿಮಾದಲ್ಲಿ ಹಾಡುಗಳ ಬಗ್ಗೆ ಮಾತಾಡಿದ್ವಿ, fights ಬಗ್ಗೆ ಮಾತಾಡಿದ್ವಿ, ಇಲ್ಲಿರ್ತಕ್ಕಂಥ ಎಮೋಷನ್ಸು, love emotions ಬಗ್ಗೆ ಮಾತಾಡಿದ್ವಿ.
Yes yes
ಹಾಗೆಯೇ ಈ ಒಂದು ಲವ್ ಸ್ಟೋರಿಯಲ್ಲಿ ಒಬ್ಬ ನಟನ ಒಂದು ದಾರುಣ ಕಥೆ ಇದೆ, ಕರುಣಾಜನಕ ಕಥೆ ಇದೆ.
yes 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 yes
ಸೊ ಅದನ್ನು ನಾನು ನಿಮ್ಮಿಂದ ತಿಳ್ಕೊಳ್ತೀನಿ, ಹಾಗೆಯೇ ಜನರು ಕೂಡ ನೀವು ತಿಳಿಸ್ಬೇಕಾಗಿದೆ ಸರ್.
okay. Renuka Prasad ನಾವು ನಿಲ್ಲಿಸಿದ್ದಲ್ಲಿ ತುಂಬ ಅದ್ಭುತ ನಟ, ರಂಗನಟ.
ಹೌದು,
ರಂಗಾಯಣದಲ್ಲಿ ಟ್ರೈನಿಂಗ್ ಅದು ಆಗಿದ್ದವರಿಗೆ. ಸೊ ಅದೇ ರೀತಿ ರಂಗಾಯಣ ರಘು ಅಂದರೆ ಪಂಚಪ್ರಾಣ ಅವರಿಗೆ. ಹತ್ರ ಪಕ್ಕಪಕ್ಕದಲ್ಲಿ ನಿಂತಾರೆ, ಯಾರು ರಂಗಾಯಣ ರಘು ಯಾರು ರೇಣುಕಾ ಪ್ರಸಾದ್ ಅಂತ ಹೇಳೋದು ಕಷ್ಟ ಆಗ್ತದೆ. ಆ ರೀತಿಯ ಕ್ಯಾರೆಕ್ಟರ್ ಮತ್ತು ಅಭಿನಯ ಪ್ರತಿಭೆ ಕೂಡ ಅಷ್ಟೆ. ಅವರು ತುಂಬ ಸಿನಿಮಾದಲ್ಲಿ ಮಾಡಿದ್ದಾರೆ. ಅಪ್ಪ, ತಾತ, ಇಂಥೆಲ್ಲ ಕ್ಯಾರೆಕ್ಟರ್ಗಳು, ಪೋಷಕ ನಟನಾಗಿ ಅದ್ಭುತ ಪರ್ಫಾರ್ಮೆನ್ಸ್.
ನಿಜ, ಹೌದು,
ಸೊ ಒಂದು ನೆಲೆ ಬಂತು ಜೀವನಕ್ಕೆ, ಒಂದು ಈ ಕಲೆ, ಈ ಸಿನಿಮಾ ನನಗೆ ಲೈಫ್ ಕೊಡ್ತು ಅಂತ ಅಂದಾಗ ಒಂದು ಸಿನಿಮಾ ಅವರಿಗೆ ಕೈ ಕೊಟ್ಬಿಡ್ತು, ನವಶಕ್ತಿ ವೈಭವ ಅಂತ. ಅದು ಹೊರಗೆಲ್ಲೋ ಔಟ್ಡೋರ್ನಲ್ಲಿ ಶೂಟಿಂಗ್ ಆಗ್ತಾ ಇರುವಾಗ ನವಶಕ್ತಿ ವೈಭವ ಅಲ್ಲಿ ಆ್ಯಕ್ಟ್ ಮಾಡ್ತಾಯಿದ್ರು. ಆ್ಯಕ್ಟ್ ಮಾಡ್ತಾಯಿದ್ದಾಗ ನಿಂತ್ಕೊಂಡಿದ್ದಾರೆ ಕ್ಯಾಮ್ರಾ ಮುಂದೆ, ಕಾಲು ನಡ್ಲಿಕ್ಕೆ ಶುರು ಆಯಿತು, ನಡಗಲಿಕ್ಕೆ.
ಏನಾಗ್ತಾಯಿದೆ ಅಂತ ಗೊತ್ತಾಗಿಲ್ಲ. ಸ್ವಲ್ಪ ಹೊತ್ತಾಗುವಾಗ ಜೋಮ್ ಜೋಮ್ ಬರ್ತದೆ ಅಂತಲ್ಲ, ಹೇಗೆ ಕೂತ್ಕೊಂಡ್ರೆ ಎದ್ದಾಗ ಇದಾಗುತ್ತೆ, ಆ ಫೀಲ್ ಬರ್ಲಿಕ್ಕೆ ಶುರು ಆಯಿತು.
ಹೌದು ಹೌದು, ತುಂಬ ಹೊತ್ತು ಕೂತ್ಕೊಂಡಾಗ.
ಏನೋ ಸಮ್ ವ್ಯತ್ಯಾಸ ಆಗಿದೆ ಅಂತ ಅವ್ರಿಗೆ ಗೊತ್ತಾಗ್ಬಿಡ್ತು. ಮತ್ತು ಸ್ವಲ್ಪ ಹೊತ್ತಾದಾಗ ಈಗ ಮುಟ್ಟಿ ನೋಡ್ತಾರೆ, ಅದಕ್ಕೆ ಸ್ಪರ್ಶ ಜ್ಞಾನ ಇಲ್ಲ ಕಾಲಿಗೆ. ಇಲ್ಲ, ನಂದು ಏನೋ ಎಡವಟ್ಟು, ದೊಡ್ಡ ಎಡವಟ್ಟಾಗಿದೆ ಅಂತೇಳಿ ಸೀದಾ ಹೋಗಿ ರೂಮಿನಲ್ಲಿ ಕೂತ್ಕೊಳ್ತಾರೆ. ರೂಮಲ್ಲಿ ಆಗಲ್ಲ, ಆಸ್ಪತ್ರೆಗೆ ಅಡ್ಮಿಟ್ ಮಾಡ್ಕೊಳ್ತಾರೆ. ಅಲ್ಲಿ ಆಸ್ಪತ್ರೆ ಟ್ರೀಟ್ಮೆಂಟ್ ಕೊಟ್ಟು, ಇಲ್ಲ ನೀವು ಬೆಂಗಳೂರಿಗೆ ತಕ್ಷಣ ಹೋಗಿ ಅಂತ ಹೇಳಿ ಹೇಳಿ ಅಲ್ಲಿ ಬರ್ತಾರೆ, ಬೆಂಗಳೂರಿಗೆ ಬರ್ತಾರೆ. ಬೆಂಗಳೂರು ಬಂದು ಟ್ರೀಟ್ಮೆಂಟ್ ತಗೋತಾರೆ. ಏನೇ ಮಾಡಿದರೂ ಕೂಡ ಸ್ಪೈನಲ್ ಕಾರ್ಡ್ನಲ್ಲಿ ಏನೋ ಅದಕ್ಕೆ ಒಂದು ಪರ್ಟಿಕ್ಯುಲರ್ ಹೆಸರಿದೆ, ಏನೋ ತಡೆ ಇದೆ, ಬ್ಲಡ್ ಸರ್ಕ್ಯುಲೇಷನ್ ಏನೋ ಪ್ರಾಬ್ಲಮ್ ಇದೆ. ಸೊ ಸೊಂಟದ ಕೆಳಗಿನ ಭಾಗ ಸತ್ತೋಗ್ಬಿಟ್ಟಿದೆ.
ಅಂದರೆ
ಅಲ್ಲಿಂದ ಏನು ನಡೆಯೋದು ಗೊತ್ತಾಗಲ್ಲ.
ಅದು ತಾತ್ಕಾಲಿಕವಾಗ ಅಥವಾ ಪರ್ಮನೆಂಟಾಗಿ?
ಇಲ್ಲ ಇಲ್ಲ, 21 ವರ್ಷ ಆಯಿತು, 21 ಇಯರ್ಸ್ ಹಾಗೆ ಹಾಗೆ ಹಾಸಿಗೆ ಪಾಲು.
ಓ
ಬಟ್ ಇಲ್ಲಿಂದ ಮೇಲೆ ಸೇಮ್ ರೇಣುಕಾ ಪ್ರಸಾದ್, ಅದ್ಭುತವಾದ ನೆನಪಿನ ಶಕ್ತಿ. ಈಗ ಫೋನಲ್ಲಿ ಮಾತಾಡೋದು ನಿಮಗೆ ಗೊತ್ತಾಗಲ್ಲ ಅವರು ಈ ಥರ ಮಲ್ಕೊಂಡಿದ್ದಾರೆ ಅಂತ. ಅವರನ್ನು ಎಬ್ಬಿಸಿ ಕೂರಿಸ್ಬೇಕು. ಆಮೇಲೆ ಬೆಳಗಿನ ಇದಿದೆಯಲ್ಲ ಕಾರ್ಯಗಳು, ಟಾಯ್ಲೆಟಿಗೆ ಹೋಗೋದಾಗಲಿ ಅದು ಗೊತ್ತಾಗಲ್ಲ ಅವರಿಗೆ.
ಹೌದು, ಓ
ಸೊ ಅದಕ್ಕೆ ಬೇರೆ ಬೇರೆ ಇದೆಲ್ಲ ಇಟ್ಕೊಂಡಿದ್ದಾರೆ, ಪೈಪು ಅದು ಇದು ಅಂತೇಳೆಲ್ಲ. ಸೊ ನರಕ. ನಾನು ಒಂದು ಸಲ ಹೋಗಿದ್ದೆ, ಒಂದು ಇಂಟರ್ವ್ಯೂ ಮಾಡೋಣ ಅಂತೇಳಿ ಹೇಳಿ, ಅವರೆಲ್ಲ ಸ್ಟೋರಿ ಹೇಳ್ಕೊಂಡ್ರು. ಇದು ನನ್ನ ಬದುಕಿನ ತುಂಬ ದೊಡ್ಡ ಇದು ಏನು ಅವಕಾಶಗಳು ಬಂದು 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 ಕಾಯ್ತಾಯಿತ್ತು, ಅಷ್ಟರಲ್ಲಿ ನನಗೆ ಈಗ ಆಗ್ಬಿಡ್ತು, ಏನು ಮಾಡಲಿಕ್ಕೆ ಅಂತ ಗೊತ್ತಿಲ್ಲ ಅಂತೇಳಿ. ಸೊ ಅದನ್ನು ನಾನು ಶೂಟ್ ಮಾಡಿ ಯಾವುದೋ ಒಂದು ಚಾನಲಿಗೆ ಕಾರ್ಯಕ್ರಮ ಮಾಡಿಕೊಟ್ಟೆ. ಮತ್ತು ನಾನು ವಿಜಯ ಕರ್ನಾಟಕದಲ್ಲಿ ಬರೆದೆ. ಒಂದಷ್ಟು ಹೆಲ್ಪು ಆಯಿತು ಅವರಿಗೆ. 21 ವರ್ಷ ಮಲ್ಕೊಂಡೇ ಇರೋದಂದರೆ ಹೇಗೆ ಸಾಧ್ಯ ಅದು?
ಖಂಡಿತವಾಗ್ಲೂ ಸರ್. ಅವರನ್ನು ಅವರು ಒಂದ್ಸಲ ನೋಡಿಕೊಂಡಾಗ ಹಿಂದಿಂದು.
ಏನು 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 ಯೋಚನೆ ಮಾಡ್ತಾ ಇರ್ಬೋದು. ಸುಮ್ಮನೆ ಹೀಗೆ ಆ ಮನೆಗೆ ಹೋದರೆ ಆಸ್ಪತ್ರೆ ವಾಸನೆ ಬರುತ್ತೆ.
ಓ ಹೌದು,
ಆಸ್ಪತ್ರೆ ವಾಸನೆ ಅಂತ ಒಂದಿದೆಯಲ್ಲ, ಸ್ಮೆಲ್, ಅದಲ್ಲಿ ಬರ್ತಾಯಿತ್ತು. ಅವರು ಈ 21 ವರ್ಷದಲ್ಲಿ ಹೇಗೆ ಜೀವನ ಮಾಡಿದ್ರೋ, ಅವ್ರ ಮಿಸ್ಸಸ್ ಟೆಲಿಫೋನ್ ಎಕ್ಸ್ಚೇಂಜಲ್ಲಿ ಯಾವುದೋ ಒಂದು ಜಾಬ್, ಒಳ್ಳೆ ಜಾಬ್ನಲ್ಲಿದ್ದಾರೆ. ಸೊ ಆ ಇದಿದೆಯಲ್ಲ ಏನು ಅವರ ಸಂಪಾದನೆ, ಅದರಲ್ಲಿ ಜೀವನ ಮಾಡಿರೋದು. ತುಂಬ ನಾನು ಹೋದಾಗ ಆಗ ತುಂಬ ಮಕ್ಕಳು, ಇಬ್ಬರು ಮಕ್ಕಳಿದ್ದಾರೆ, ಗಂಡು ಮಕ್ಕಳು, ತುಂಬ ಚಿಕ್ಕವರಾಗಿದ್ದಾರೆ. ನಾನು ಯಾರನ್ನು ಶೂಟ್ ಮಾಡಲಿಕ್ಕೆ ಕರ್ಕೊಂಡು ಹೋಗಿದ್ನ ಅಲ್ಲಿಗೆ, ಅವರು ಆ ಮಗುವನ್ನು ನೋಡಿಬಿಟ್ಟು ಹತ್ತುಕೊಂಡು ಸೀದಾ ಓಡ್ಕೊಂಬಂದ್ಬಿಡ್ತಾರೆ ಹೊರಗೆ, ನನಗಿದು ನೋಡಲಿಕ್ಕಾಗಲ್ಲ ಅಂತೇಳಿ.
ಓ ಅಂತ ಸ್ಥಿತಿ ಇತ್ತ.
ಅಂಥ ಸ್ಥಿತಿ ಇತ್ತು ಅಲ್ಲಿ. ಅದು ಅಂಥ ಸ್ಥಿತಿಯನ್ನು ಇದು ಮಾಡಿ ಕೊನೆಗೆ ಏನಾಯಿತು, ನಾನು ಮತ್ತೆ ಇನ್ನೊಂದಕ್ಕೆ ಇದಕ್ಕೆ ಕನೆಕ್ಟ್ ಮಾಡಬೇಕು. ವೇಣುಗೋಪಾಲ ಕಾಸರಗೋಡು ಸೇಮ್.
ನಿಮ್ಮ ಗುರುಗಳು.
ಹೌದು, ಈ ಜಿಮ್ಮಿಗಲ್ಲು ಕತೆ ಬರೆದವರು ಅವರಿಗೆ ಸೇಮ್ ಇದಾಯಿತು.
ಹೌದು,
ಎಲ್ಲ ವೀಕ್ ಅಂದರೆ ವೀಕ್, ತಲೆ ಎಷ್ಟು ದೊಡ್ಡದು ಅಂದರೆ ತಲೆ ಹಾಗೆ ಉಳಿದು ಬಿಟ್ಟಿದೆ, ಶರೀರ ಎಲ್ಲ ಕುಗ್ಗೋಗ್ಬಿಟ್ಟಿದೆ, ಏನು ನಡಲಿಕ್ಕಾಗಲ್ಲ. ಅವರು ಒಂದು ಮಾತು ಹೇಳಿದ್ರು ಆಗ, ಏನು ಸರ್ ಇದು ಹೀಗೆ ಅಂತ ನಾನು ಅವ್ರ ಹತ್ರ ಮಾತಾಡಲಿಕ್ಕೆ ಹೋಗಿದ್ದೆ. ನಾವು ಆರೋಗ್ಯ ಇರುವಾಗ ಹೇಗೆ ಜೀವನ ಮಾಡಿದ್ವೋ ಅನಾರೋಗ್ಯದಲ್ಲೂ ಅದೇ ರೀತಿ ಅದನ್ನು ಸ್ವೀಕರಿಸಬೇಕು ನಾವು ಅಂತೇಳಿ. ನನಗೆ ಆಶ್ಚರ್ಯ ಆಗೋಯ್ತು, ಏನು ಈ ಥರನೂ ಯೋಚನೆ ಮಾಡ್ತಾರೆ ಅಂತೇಳಿ. ಸೇಮ್ ವರ್ಡನ್ನು ಇವರು ಹೇಳಿದರು, ರೇಣುಕಾ ಪ್ರಸಾದ್.
ಅಂದರೆ ಅವ್ರನ್ನ ಅವರು ಎಲ್ಲೂ ನೆಗೆಟಿವ್ ಆಗಿ ನೋಡ್ಕೊಳಕ್ಕೆ ಇಷ್ಟಪಡಲ್ಲ, ಅದನ್ನೇ ಪಾಸಿಟಿವ್ ಆಗಿರ್ತಾರೆ.
ಬೇರೆ ದಾರಿ ಇಲ್ಲ, ಅವರು ಔಷಧಿ ಮಾಡಿದ ಜಾಗ ಇಲ್ಲ, ಯಾರು ಏನು ಹೇಳ್ತಾರೆ ಅದನ್ನು ಮಾಡಿದ್ದಾರೆ. ಆಯುರ್ವೇದ ಆಗಿರಲಿ, ಅದು ಇದು ಎಲ್ಲ ಮಂತ್ರ ತಂತ್ರ ಎಲ್ಲನೂ ಆಗಿದೆ.
ಸರ್, ಈಗ ಅವರು ನಮ್ಮ ರೇಣುಕಾ ಪ್ರಸಾದ್ ಅವರು TV ಹಾಕಿ ಟಿವಿಲಿ ಅವ್ರನ್ನ ಅವರು ನೋಡ್ಕೊಂಡಾಗ,
ನನಗೆ ನಿತೀಶ್, ನನಗೆ ಈ ಪ್ರಶ್ನೆಯೇ ಬಂತು, ನನಗೆ ಯೋಚನೆ ಬಂತು. ನೀವು ನೋಡ್ತೀರಾ ಸಿನಿಮಾ ಅಂತೇಳಿ ಕೇಳಿದೆ. ಇಲ್ಲ, ನಾನು ನೋಡಲ್ಲ ಅಂತ. ಯಾಕೆ? ಇಲ್ಲ, ನನಗೆ ಹಳೆದೆಲ್ಲ ನೆನಪಾದಾಗ ಮತ್ತೆ ನಾನು ಅಲ್ಲಿಗೆ ಹೋಗ್ಬಿಡ್ತೀನಿ, ಇದೇನು ನಾನು ಬಿಡ್ತಾ ಇಲ್ವಲ್ಲ ಅಂತೇಳಿ ಆ ಒಂದು ಭ್ರಮಲೋಕದಲ್ಲಿ ನನಗೆ ಅದು ಡಿಸ್ಟರ್ಬ್ ಆಗ್ತೇನೆ, ನನ್ನ ಸಿನಿಮಾ ನಾನು ನೋಡಲ್ಲ ಅಂತ. ರೀಸೆಂಟ್ ಹಾಕಿ ಆ ಹುಡುಗನ ನೋಡಿ ನಮ್ಮ ಸ್ಟಾಫ್ ಓಡ್ಕೊಂಡು ಬಂದರು ಅಂತ ಹೇಳಿಲ್ವಾ, ಚಿಕ್ಕ ಹುಡುಗ, ರೇಣುಕ ಪ್ರಸಾದ್ ಸಣ್ಣ ಮಗ, ಅವನ ಹೆಸರು ಗಣೇಶ್ ಪ್ರಸಾದ್ ಅಂತ.
ಹಾಂ ಹೌದು, ಅವ್ರ ಮಗ.
ಆ ಹುಡುಗನ ಮದುವೆ ಮೊನ್ನೆ ಮೊನ್ನೆ ನಡೀತು.
ಓ
ಅದಕ್ಕೆ ಹೋಗಿದ್ದೆ, ಕರೆದಿದ್ದರು, ನಾನು ಹೋಗಿದ್ದೆ. ಅಲ್ಲಿ ರಂಗಾಯಣ ರಘು ಅವರ ಅಯ್ಯೋ ಅಪ್ಪಿ ಮುದ್ದಾಡ್ತಾಯಿದ್ರು, ಎಂಥ ನಟ ಇವರು ಅಂತೇಳಿ. ನೋಡ್ತೇನೆ, ಪೂರ್ತಿ ಬದಲಾಗಿದ್ದಾರೆ. ಫ್ರೆಂಚ್ ಗಡ್ಡ, ಇದು ಬಿಳಿ ಹೇರ್, ಇದು ವಿಗ್ಗ ಅಂತ ಕೇಳಿದೆ ತಮಾಷೆಗೆ, ಅಷ್ಟು ಅಷ್ಟು ಚೆನ್ನಾಗಿದೆ.
ಓ
ಆಮೇಲೆ ಮುಖದಲ್ಲಿ ಒಂದು ಕಳೆ ಇದೆಯಲ್ಲ, ಗೊತ್ತಾಗಲ್ಲ.
ಹೌದು,
ಇದು ವೀಲ್ ಚೇರ್ನಲ್ಲಿ ಕೂತ್ಕೊಂಡಿದ್ದಾರೆ. ಅವರು ವೀಲ್ ಚೇರ್ ಕೊಡಿಸಿದ್ದು ಬಿ ಜಯಶ್ರೀ ಅವರು ಸೆಂಟ್ರಲ್ನಲ್ಲಿ MP ಆಗಿರುವಾಗ, MPನ ಯಾವುದೋ ಒಂದು ಪೋಸ್ಟ್ನಲ್ಲಿರುವಾಗ ಅದರ ಅನುದಾನದಲ್ಲಿ ಒಂದು ವೀಲ್ ಚೇರ್ ಕೊಡ್ತಾರೆ, ಬ್ಯಾಟ್ರಿ ಚಾಲಿತ.
ರೇಣುಕಾ ಪ್ರಸಾದ್ ಅವ್ರಿಗೆ.
ಆ ಬ್ಯಾಟ್ರಿಯಲ್ಲಿ ಈ ಮನುಷ್ಯ ನೋಡಿ ಎಷ್ಟಿದೆ ಅಂದರೆ, ರೋಗದಲ್ಲೂ ಅದನ್ನು ಖುಷಿ ಪಡುವುದಂದರೆ, ಇದಕ್ಕೆ ಕಲಾಮಂದಿರಕ್ಕೆ ಹೋಗ್ತಾಯಿದ್ರು, ಇದರಲ್ಲಿ ರಸ್ತೆಯಲ್ಲಿ ಇದು ಮಾಡಿಕೊಂಡು ಬ್ಯಾಟ್ರಿ ಚಾಲಿತ ಹೋಗಿ ನಾಟಕ ಎಲ್ಲ ನೋಡ್ಕೊಂಡು ಬರ್ತಾಯಿದ್ರು.
ಓ, ಬ್ಯಾಟ್ರಿ ಇದು ವೀಲ್ ಚೇರಲ್ಲಿ ಹೋಗೋರು.
ಹೌದೌದು, ಈಗಲೂ ಅಷ್ಟೇ. ಈಗಂದರೆ ಮೊನ್ನೆ ಕೇಳಿದಾಗ ಹೇಳಿದ್ರೆ, ಇಲ್ಲ ನನಗೆ ಅದು ಪ್ರಾಬ್ಲಮ್ ಆಗಿದೆ, ಏನು ಟ್ರಾಫಿಕ್ ಜಾಸ್ತಿ ಆಗಿಬಿಟ್ಟಿದೆ, ಮೈಸೂರಲ್ಲಿ ಟ್ರಾಫಿಕ್ ಜಾಸ್ತಿ ಆಗಿದೆ, ನನಗೆ ಹೋಗಲಿಕ್ಕೆ ಕಷ್ಟ ಆಗ್ತಾಯಿದೆ ಅಂತೇಳಿ. ಸೊ ಆ ಮದುವೆಗೆ ಹೋಗಿ ಆ ಮಗು ಅಳ್ತಾ ಇದ್ದ ದೃಶ್ಯ ನನಗೆಲ್ಲ ಕಣ್ಣಿಗೆ ಬಂತು. ಹೋಗ್ತಾ ಇರುವಾಗಲೇ ಆಗ ನೋಡಿದ್ದು ಅವನನ್ನು ಚಿಕ್ಕಂದಿನಲ್ಲಿ, ನನ್ನ ಗುರುತು ಹಿಡಿದು ಬಿಟ್ಟು ಹತ್ತಿರ ಬಂದು ಅಪ್ಪಿ ಮುದ್ದಾಡ್ಬಿಟ್ಟ ಹುಡುಗ ಗಣೇಶ್ ಪ್ರಸಾದ್. ಆಮೇಲೆ ಮಿಸಸ್ ಅಷ್ಟೇ ಓಡ್ಕೊಂಡು ಬಂದು, ಸಾರ್ ಏನು ಸರ್ ನೀವು ಮಾಡಿರೋ ಉಪಕಾರ ನಾನು ಯಾವತ್ತೂ ಮರೀಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ. ಇದು ಗಣೇಶ್ ಅಲ್ಲ, ಇದು ಚಿನ್ನದ ಗಣಿ ಅಂತೇಳಿ ಇವರು ಯಾರು ಆ ಪದಗಳನ್ನು ನಾವು ಹೇಳಬೇಕಾಗುತ್ತೆ, ಯಾಕಂದರೆ ಅಲ್ಲಿ ನಡೆದಿರುವ ಘಟನೆಗಳದು.
ನಿಜ.
ಯಾರು ರೇಣುಕಾ ಪ್ರಸಾದ್ ಹೇಳಿರೋದು. ಆಗ ನಾನು ಫ್ಲ್ಯಾಶ್ ಬ್ಯಾಕ್ ಹೋಗ್ತೀನಿ ಆ ಸಿನಿಮಾಗಳೆಲ್ಲ. ನಮ್ಮ ಚಂದ್ರ ಚಕೋರಿ ಬಂದಮೇಲೆ ಕ್ಲಿಪ್ಪಿಂಗ್ ಎಲ್ಲ ನೋಡ್ತಾ ಇದ್ದರೆ ಎಷ್ಟು ಚಂದ, ಎಷ್ಟು ಡೈಲಾಗು, ಎಷ್ಟು ಸ್ಪಷ್ಟ ಕನ್ನಡ.
ಹೌದು ಹೌದು ಸರ್. ನನಗಿನ್ನೂ ಒಂದು ಕಣ್ಣು ಕಡ್ದಂಗಿರೋದು ಅಂದರೆ ಸಿಂಹಾದ್ರಿಯ ಸಿಂಹದಲ್ಲಿ ಇದೇ ಎಸ್ ನಾರಾಯಣ ಅವರ ನಿರ್ದೇಶನದಲ್ಲಿ ಬಂದಂಥ ಸಿನಿಮಾ. ಎಷ್ಟು ಒಂದು ರಾಯಲ್ ಲುಕ್ಕಲ್ಲಿ ಕಾಣಿಸ್ತಾರೆ, ವಿಷ್ಣುವರ್ಧನ್ ಅವ್ರಿಗೆ ಈ ಕಡೆಯಿಂದ ಆವಾಜ್ ಆಗ್ತಾರೆ, ನೆಗೆಟಿವ್ ರೋಲಲ್ಲಿ ಕಾಣಿಸ್ಕೊಂಡಿರ್ತಾರೆ ಸರ್.
ಹ್ಞೂ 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 ಹೌದು ಹೌದು,
ಅಂದರೆ ನೀವು ಎಂಥ ಕ್ಯಾರೆಕ್ಟರ್ ಕೊಟ್ಟರು ಅದನ್ನು ಸಲೀಸಾಗಿ ಮಾಡ್ತಿದ್ದಂಥ ನಟ ರೇಣುಕಾ ಪ್ರಸಾದ್ ಅವರು.
ಎಸ್ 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 ಎಸ್. ಅದರಲ್ಲಿ ಒಂದು ನನ್ನ ಒಂದು ಕೂತ್ಕೊಂಡೆ ಒಂದು ಕ್ಯಾರೆಕ್ಟರ್ ಮಾಡಬೇಕು ನನಗೆ ಯೋಚನೆ ಬಂದಾಗ, ಕೂತ್ಕೊಂಡ್ರೆ ಎಕ್ಸ್ಪ್ರೆಷನ್ ತಾನೇ, ಈ ನಡಿಬೇಕಾಗಿಲ್ಲ, ಅದನ್ನೇ ವೀಲ್ ಚೇರನ್ನೇ ಮಾಡ್ಕೋಬೋದು ಅಂತ.
ಹೌದು ಹೌದು
ನಾನು ಒಂದು ಚದುರು ಚಿತ್ರ ಇದನ್ನು ಪುಸ್ತಕನ ಒಂದು 8ನೇ ಎಡಿಷನ್ ಬಿಡುಗಡೆ ಮಾಡಿದೆ. ಬಿಡುಗಡೆ ಮಾಡುವಾಗ ಒಂದು ಎರಡು ಸೂರಿ ಮತ್ತು ಯೋಗರಾಜ ಭಟ್ರು ಅವರನ್ನು ಕರೆಸಿದೆ. ಅವರು ಆ್ಯಂಬುಲೆನ್ಸ್ ಸಣ್ಣ ಓಮ್ನಿ ಆ್ಯಂಬುಲೆನ್ಸಲ್ಲಿ ಬಂದರು. ಬಂದ್ಬಿಟ್ಟು ಅವರನ್ನು ಇಳಿಸೋದೆಲ್ಲ ಸಮಸ್ಯೆ ಇದೆ, ಗಾಡಿ ಇಳಿಸ್ಬೇಕು, ಎತ್ಕೋಬೇಕು, ಇದೆಲ್ಲ.
ಹೌದು ಹೌದು.
ಇದನ್ನೆಲ್ಲ ಸೂರಿ ನೋಡಿಬಿಟ್ಟಿಯಾನೆ ಸ್ಟೇಜಿಗೆ ಬರೋದನ್ನು. ಸ್ಟೇಜಲ್ಲಿ ಕೂತ್ಕೊಂಡ ಕೂಡಲೇ ನೋಡಿ ಇವರು ಸೂರಿ ಸೈಲೆಂಟ್, ಮಾತಿಲ್ಲ, ಕತೆ ಇಲ್ಲ. ಇದೆಂತ ಈ ತಾರೇನು ನಟನ ನೋಡಿದಲ್ವಾ, ಗಾಬರಿ ಆಗಿಬಿಟ್ಟಿದ್ದಾರೆ, ಈ ಥರನೂ ಲೈಫ್ ಇದೆಯಾ ಅಂತೇಳಿ ಬಂದು ಅಲ್ಲಿ ಕೂತ್ಕೊಂಡಿದ್ದಾರೆ. ಸ್ಟೇಜ್ ಅವರು ಭಾಷಣ ಮಾಡಲಿಕ್ಕೆ ಹೋಗಿದ್ದಾರೆ ಸೂರಿ. ನನ್ನ ನೆಕ್ಸ್ಟ್ ಫಿಲ್ಮ್ನಲ್ಲಿ ಅವರು ಆ್ಯಕ್ಟ್ ಮಾಡ್ತಾರೆ ಅಂತ ಅನೌನ್ಸ್ ಮಾಡಿಬಿಟ್ರು
ಓಹೋ,
ಕಡ್ಡಿಪುಡಿಯಲ್ಲಿ.
ಕಡ್ಡಿಪುಡಿಯಲ್ಲಿ ಹೌದು ಮಾಡಿದ್ದಾರೆ, ಹೌದು, ಶಿವಣ್ಣನ ಜೊತೆ ಮಾಡಿದ್ದಾರೆ.
ಹೌದು ಹೌದು ಹೌದು, ಅದು ಆ ಕ್ಯಾರೆಕ್ಟರ್. ಆಗ ನಾನೊಂದು ಇದು ಬರೆದಿದ್ದೆ, ಓ ಇನ್ನೇನು ತೊಂದರೆ ಇಲ್ಲ, ಇವ್ರಿಗೆ ಆ್ಯಕ್ಟ್ ಮಾಡ್ಬೋದು ಅಂತ. ಬಟ್ ಆಮೇಲೆ ಆಗಿಲ್ಲ.
ಬೇರೆ ಬೇರೆ ಮೆಡಿಸನ್ ಇದ್ರ ಬಗ್ಗೆ ಒಂದು ಏನೋ ಒಂದು ಕಲರ್ ಥೆರಪಿ ಇರ್ಬೋದು, ಒಂದಷ್ಟು ಸೀಡ್ ಥೆರಪಿ ಇರ್ಬೋದು, ಆಕ್ಯುಪ್ರೆಷರ್ ಇರ್ಬೋದು, ಟ್ರೆಡಿಷನಲ್ ಎನರ್ಜಿ ಮೆಡಿಸಿನ್ ಇರ್ಬೋದು, ಈ ತರ ಎಲ್ಲ ಒಂದಷ್ಟು ಎಲ್ಲ ಕೋರ್ಸ್ಗಳೆಲ್ಲ ತಗೊಂಡು ಸುಮ್ಮನೆ ಅದರಲ್ಲಿ ಇದರಲ್ಲಿ ಎಕ್ಸ್ಪೆರಿಮೆಂಟ್ ಮಾಡ್ಕೊಂಡು ಹಿಂಗೆ ಜೀವನ ಹಾಗೆ ಸುಮ್ಮನೆ ನಡೀತಾ ಇದೆ.
ಹ್ಮ್ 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 ಹ್ಮ್. ಅಲ್ಲ, ಈಗಲೂ ಟ್ರೀಟ್ಮೆಂಟ್ ತಗೊಳ್ತಾ ಇದ್ದೀರಾ?
ಟ್ರೀಟ್ಮೆಂಟ್ ಅಂತ ಇದು ಸ್ಪೈನಲ್ ಕಾರ್ಡ್ಗೆ ಏನು ಆ ಥರದ್ದು ಏನಿಲ್ಲ, ಒಂದೆರಡು ಮಾತ್ರೆಗಳು ಇದೆ, ಅದನ್ನ ತಗೋತಾ ಇದ್ದೀನಿ.
ಏನಿಲ್ಲ. ಹ್ಮ್
ಮತ್ತೆ ಕೂತು ಕೂತು ಡಯಾಬಿಟಿಕ್ ಆಗಿದ್ದೀನಿ, ಡಯಾಬಿಟಿಕ್ಗೆ ಮಾತ್ರ ಇಂಜೆಕ್ಷನ್ ಔಷಧಿ ಅಂತ ತಗೋತಾ ಇದ್ದೀನಿ ಅಷ್ಟೇ.
ಹ್ಮ್ ಹ್ಮ್. ಟಿವಿ ನೋಡ್ತೀರಿ?
ಅದು ಮಾಮೂಲಿ. ಹಾ, ಟಿವಿ ಏನು ಹೆಚ್ಚಿಗೆ ನೋಡಲ್ಲ, ಆವಾಗ ಅವಾಗ ಅಂದ್ರೆ ಅವಾಗಲಾದ್ರೂ ಒಂದು ರಾತ್ರಿ ಹೊತ್ತು ಬೆಳಗ್ಗೆಯಿಂದ ನಾವು ಹಾಕೋದೇ ಇಲ್ಲ TV.
ಹ್ಮ್ Hmm hmm hmm.
Absolutely no TV at all in ಇದರಲ್ಲಿ.
ಮತ್ತೆ ಹೇಗೆ ಹಗಲೆಲ್ಲ ಹೆಂಗೆ ಕಳಿತೀರಿ ಸರ್ ನೀವು?
ಹಾ, ಅದೇ ನಾವು ರಾತ್ರಿ ಒಂದು 9 ಗಂಟೆ 9:30ರಿಂದ 1-2 ಸೀರಿಯಲ್ ನೋಡ್ತೀನಿ ಅಷ್ಟೇ. ಅದು ಬಿಟ್ರೆ ಮುಗೀತು, ಇನ್ಯಾವುದೂ ಇಲ್ಲ.
ಹ್ಮ್
ಸೊ ಅದು ಬೇರೆನೇ ಥರದ್ದು ಇದರಲ್ಲಿ ನಾನು ಅದರಿಂದ ಅದನ್ನೆಲ್ಲವನ್ನು ಮರೆತು ಈಚೆಗೆ ಬರುವಂತಹ ಪ್ರಕ್ರಿಯೆಯಲ್ಲಿ ಇರೋದ್ರಿಂದ ಸೊ ಅದು ನಾನು ಯಾವುದು ಇದನ್ನೇ ಮಾಡೋದಿಲ್ಲ.
ಹ್ಮ್ ಹ್ಮ್ ಹ್ಮ್. ಎಷ್ಟು ವರ್ಷ ಸರ್? ವರ್ಷ?
ಏನೋ 21 ವರ್ಷ ಆಯ್ತು.
21 ವರ್ಷ.
ಹ್ಮ್.
ಆ ಜಯಶ್ರೀ ದೇವಿ ಸಿನಿಮಾ
ಹಾ, ಅದೇ.
ಅಲ್ವಾ?
ಅಂದರೆ ಆ ರೀತಿ ಕ್ಯಾರೆಕ್ಟರ್ ಮಾಡಬೇಕು ಅಂದಾಗ ಅದೇ ರೀತಿ ಅದೊಂದು ಕತೆ ಬೇಕಾಗತ್ತಲ್ವ ಸರ್ ಅದು?
ಬೇಕು, ಕತೆ ಬೇಕು, ಆಮೇಲೆ ಅದನ್ನು ಮನಸ್ಸು ಬೇಕು, ಡೈರೆಕ್ಟ್ರಿಗೆ ಮನಸ್ಸು ಬೇಕು, ಅದನ್ನು ಪ್ರೊಡ್ಯೂಸರ್ ಒಪ್ಕೋಬೇಕು.
ನಿಜ.
ಇದೆಲ್ಲ ಅವ್ರನ್ನ ಹಾಗೆ ಕಳಿಸ್ಲಿಕ್ಕೆ ಆಗಲ್ಲ. ಫ್ಯಾಮಿಲಿ ಸಮೇತ ಕರೆಸ್ಬೇಕು, ಮಿಸ್ಸಸ್ಸನ್ನು ಕರೆಸ್ಬೇಕು, ಒಬ್ಬರು ನರ್ಸ್ ಇರಬೇಕು, ಆಂಬುಲೆನ್ಸ್ ಬೇಕು, ಇಂಥದ್ದೆಲ್ಲ ಸಮಸ್ಯೆ ಇದೆ.
ಹೌದು ಹೌದು, ಒಬ್ಬರು ಸಪೋರ್ಟಿಗೆ ಬೇಕಾಗತ್ತೆ. ನಿಜ,
ಅದು ಕ್ಯಾರೆಕ್ಟರ್ ಕೊಡೋದಂದರೆ ಅದು ತುಂಬ ಕಷ್ಟದ ಕೆಲಸ. ಬಟ್ ಯಾರಿಗೂ ನಾನು ತೊಂದರೆ ಕೊಡಲಿಕ್ಕೆ ಇಷ್ಟಪಡಲ್ಲ. ನಾನು ನನ್ನ ಪಾಡಿಗೆ ಹಾಯಾಗಿದ್ದೇನೆ ಸರ್. ಏನಾದರೂ ಆರ್ಥಿಕ ಸಹಾಯ ಏನಾದರೂ ದಯವಿಟ್ಟು ನೀವು ಅವತ್ತು ಈ ಅವರಿಗೆ ಮಾಡಿದ್ದೇನಿದೋ ಅದಷ್ಟು ನನಗೆ ತುಂಬ ತೃಪ್ತಿ ಕೊಟ್ಟಿದೆ. ಸೊ ಅದರ ಬಗ್ಗೆ ಏನು ಯೋಚನೆ ಇಲ್ಲ. ಮಕ್ಕಳು ಬೆಳೆದಿದ್ದಾರೆ, ಸಂಪಾದನೆ ಇದೆ, ಮನೆ ಆರಾಮಾಗಿದೆ, ನಾನು ತುಂಬ ಚೆನ್ನಾಗಿದ್ದೇನೆ ಅಂತೇಳಿ ಅವರು ಹೇಳಬೇಕಾಗಿಲ್ಲ ಚೆನ್ನಾಗಿದ್ದೇನೆ ಅಂತೇಳಿ. ಅವರು ಮುಖ ನೋಡಿದರೆ ಗೊತ್ತಾಗುತ್ತೆ ತುಂಬ ಚೆನ್ನಾಗಿದ್ದಾರೆ ನೋಡಿ.
ಕಳೆ ಇರುತ್ತೆ ಸರ್. ಹಾಗೆಯೇ ಚಂದ್ರ ಚಕೋರಿ ಸಿನಿಮಾ ಬಗ್ಗೆ, ಎಸ್ ನಾರಾಯಣ್ ಅವ್ರ ಬಗ್ಗೆ, ಒಂದು ಒಳ್ಳೆ ಲವ್ ಸ್ಟೋರಿ ಬಗ್ಗೆ ಮಾತಾಡಿದ್ವಿ.
Yes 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 yes
ಹಾಗೆಯೇ ಒಂದು ಕರುಣಾಜನಕ ಕತೆ ಬಗ್ಗೆ ಕೂಡ ಮಾತಾಡಿದ್ವಿ. ಹಾಗೆಯೇ ಈ ಒಂದು ಕಥೆಯಿಂದ ನಮ್ಮ ಲೈಫ್ಗೆ ಸಾಕಷ್ಟು ಕಲ್ತ್ಕೊಳ್ಳೋಂಥ ಒಂದು ವ್ಯಾಲ್ಯೂಸ್ ಕೂಡ ಇದೆ ಇದರಲ್ಲಿ.
100%. ಯಾಕಂದರೆ ಒಂದು ಛಲ ಬಂದುಬಿಡ್ತದೆ ಇದರಲ್ಲಿ.
ಹೌದು,
ನಾನು ಏನೂ ಅಲ್ಲ ಅಂತೇಳಿ ಸೂಸೈಡ್ ಮಾಡಲಿಕ್ಕೂ ಆಗಲ್ಲ, ಸಮಸ್ಯೆ ಅದು. ಎಲ್ಲಿ ಹೋಗ್ತೀರಿ ಎದ್ದು?
ನಿಜ
ಆ ಯೋಚನೆ ಬಂದರೂ ಕೂಡ, ಅಂದರೆ ಈಗಿನ ಪೀಳಿಗೆ ಎಲ್ಲಾದರೂ ಯೋಚನೆ ಮಾಡೋದಿದ್ದರೆ ಅಂಥದ್ದು ಮಾಡಬೇಡಿ, ಇಲ್ಲೊಬ್ಬ ಸಾಹಸಿ ಇದ್ದಾನೆ ಅಂತ ಹೇಳೋದಕ್ಕೆ.
ನಿಜ ನಿಜ.
ಅಂದರೆ 21 ವರ್ಷ ಕಾದಿದ್ದಾರೆ. ಇನ್ನು ನಾನು ಲೈಫ್ ಪೂರ್ತಿ ಹೀಗೇ ಖುಷಿಯಲ್ಲಿದ್ದೇನೆ. ನನ್ನ ಎಕ್ಸಸೈಸ್ ಮಾಮೂಲಿ ನಡೀತಾ ಇರ್ತದೆ, ಅದು ಏನು ಆಯಿಲ್ ಇದು ಮಸಾಜು ಅದು ಇದು ಅಂತೆಲ್ಲ ನಡೀತಾ ಇರ್ತದೆ.
ಹೌದು, ಮಸಾಜ್ ಅದು
ಅದರ ಬಗ್ಗೆ ನಾನು ಅಂದರೆ ನಾನು ಎದ್ದು ನಡ್ಕೊಂಡು ಬಿಡ್ತೀನಿ, ದೊಡ್ಡ ಸ್ಟಾರ್ ಆಗಿಬಿಡ್ತೀನಿ, ನಥಿಂಗ್. ನಾನೀಗ ಸುಖವಾಗಿದ್ದೀನಿ, ಅದು ಇಂಪಾರ್ಟೆಂಟ್ ಅಂತ.
ಜೀವನದಲ್ಲಿ ಇರೋದ್ರಲ್ಲಿ ನೆಮ್ಮದಿಯಾಗಿರಬೇಕು, ಖುಷಿಯಾಗಿರಬೇಕು ಅಂತ.
ಎಸ್ ಎಸ್, ಆ ಖುಷಿ ನನಗೆ ತುಂಬ ಖುಷಿ ಕೊಡ್ತು ಮೊನ್ನೆ ಮದುವೆಗೆ ಹೋಗಿ ಬಂದಮೇಲೆ. ಎಸ್
ಹೌದು ಡಾಕ್ಟ್ರೆ, ಸಾಕಷ್ಟು ವಿಷಯಗಳನ್ನು ತಿಳಿಸ್ಕೊಟ್ಟಿದ್ದೀರಾ, ಹಾಗೆಯೇ ಒಂದು ಹೊಸ ವ್ಯಾಲ್ಯೂಸ್ ಕೂಡ ಹೇಳ್ಕೊಟ್ಟಿದ್ದೀರಾ ಅಂತ ಹೇಳ್ತಾ ಇವತ್ತಿನ ಸಂಚಿಕೆನ ಇಲ್ಲಿಗೆ ಮುಗಿಸೋಣ ಡಾಕ್ಟ್ರೆ.
ಎಸ್,
ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಸಿನಿಮಾದೊಂದಿಗೆ ಮತ್ತೆ ನಾವಿಬ್ಬರು ಬಂದೇ ಬರ್ತೀವಲ್ಲ ಜನರ ಮುಂದೆ.
ಖಂಡಿತ ಖಂಡಿತ ಖಂಡಿತ. Yes, thank you, thank you Nitish, thank you, thank you.
so ಧನ್ಯವಾದಗಳು ಡಾಕ್ಟ್ರೆ, ಭಾಳಷ್ಟು ವಿಷಯಗಳನ್ನು ತಿಳಿಸ್ಕೊಟ್ರಿ. So ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಸಂಚಿಕೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಸಿನಿಮಾದೊಟ್ಟಿಗೆ ನಾನು ಡಾಕ್ಟರ್ ಇಬ್ಬರು ಮತ್ತೆ ನಿಮ್ಮ ಮುಂದೆ ಬರ್ತೀವಿ ಅಂತ ಹೇಳ್ತಾ ಅಲ್ಲಿವರೆಗೂ ನೀವು ನೋಡ್ತಾ ಇರಿ NKRTV Kannada, AnuAnuvinaluKannadathana. ನಮಸ್ಕಾರ.